ಜಸ್ಟ್ 1-2 ಡೇಸಲ್ಲಿ ಪರಿಚಯ ಆಗಿರ್ತಾರೆ, ಅಷ್ಟು ಬೇಗ ಬೆಡ್ಡು, ರೂಮು, ಮೈ ಎಲ್ಲ ಶೇರ್ ಮಾಡಿರ್ತೀರಾ ಅಂದರೆ ನೀವೆಂಥವ್ರು?
ಹ್ಞೂ ಹ್ಞೂ ಹ್ಞೂ
ನೀವೆಂಥವ್ರು? ಜೊತೇಲಿ ಹುಟ್ಟಿರೋರೇ ನಮ್ಗೆ ಆಗೋದಿಲ್ಲ, ಜೊತೇಲಿ ಹುಟ್ಟಿರೋರ್ ಸಂಬಂಧಿಕರೇ ನಮಗೆ ಶತ್ರು ಇರೋಗ ಯಾವನೋ ನಿನ್ನೆ ಮೊನ್ನೆ ಆ ರೀಲ್ಸ್ ನೋಡಿದ ತಕ್ಷಣ ಆಯ್ ಬಾಯ್ ಲವ್ ಅಂತ ಆಗಿದ ತಕ್ಷಣ ನೀವು ಹೋಗೋರು ಎಂಥವ್ರು?
ಹ್ಞೂ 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 ಹ್ಞೂ
ನೀವಿಬ್ರು ಚಾಟ್ ಮಾಡೋಗ, ನೀವಿಬ್ರು ಜೊತೇಲಿ ಓಡಾಡೋಗ, ಲವ್ ಲವಿ ಡವಿ ಎಲ್ಲ ಮಾಡೋಗಿಲ್ದಿರ ಇದ್ದಿದ್ದು.
ಜೊತೆಲಿ ಓಡಾಡಬೇಕು. ಹ್ಞೂ ಹ್ಞೂ ಹ್ಞೂ
ಸಡನ್ನಾಗಿ ಈಗ ಅತ್ಯಾಚಾರ ಅನ್ನೋ ಪದ ಯಾಕೆ ಬಂತು? ನೀನು ಅವ್ನು ಚಾಟ್ ಮಾಡೋಗ ನೀನು ಚಾಟ್ ಮಾಡಿರ್ತೀಯ, ಅವ್ನು ಕರೆದೋಗಿ ನೀನು ಹೋಗಿರ್ತೀಯ.
ಹ್ಞೂ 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 ಹ್ಞೂ
ಅತ್ಯಾಚಾರ ಅನ್ನೋ ಪದಕ್ಕೆ ಇವ್ರು ಈ ಥರ ಮಿಸ್ಯೂಸ್ ಮಾಡ್ತಾ ಇರೋದ್ರಿಂದ ರಿಯಲ್ ಅತ್ಯಾಚಾರ ಆಗಿರುವಂಥ ಹೆಣ್ಣು ಮಕ್ಕಳಿಗೆ ನ್ಯಾಯನೇ ಸಿಗ್ತಾ ಇಲ್ಲ.
ಹ್ಞೂ ಕರೆಕ್ಟ್.
ಸೌಜನ್ಯದಾಗ್ಲಿ, ಖುಷಿದಾಗ್ಲಿ, ಇಲ್ಲ ಹುಬ್ಬಳ್ಳಿ ನೇಹಾದಾಗ್ಲಿ ಈ ಥರ ನಿರಂತರ ಪ್ರಚಾರ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಹೇಳಿ? ಅವಶ್ಯಕತೆ ಇಲ್ಲ. ಅದು ರಿಯಲ್ ಅತ್ಯಾಚಾರ, this is ಫೇಕ್ ಅತ್ಯಾಚಾರ.
ಹ್ಞೂ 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 ಹ್ಞೂ
ನೋಡಿ ಸರ್, ಇನ್ಸ್ಟಾ ಫೇಸ್ಬುಕ್ ಅನ್ನೋದು ಮದುವೆ, ಫಸ್ಟ್ ನೈಟು, ಲವ್ ಎಲ್ಲ ಇನ್ಸ್ಟಾ ಫೇಸ್ಬುಕ್ಕಲ್ಲೇ ಮುಗ್ದೋಗಿರುತ್ತೆ.
ರೊಮ್ಯಾನ್ಸ್ ಎಲ್ಲ ಮುಗ್ದೋಗ್ಬಿಡುತ್ತೆ ಅಲ್ಲ ಆಮೇಲೆ.
ಎಲ್ಲ ಮಗುನ ಎತ್ತೋದಿಂದ ಇರೋದ್ರಿಂದ ಪ್ರತಿಯೊಂದು ಫೇಸ್ಬುಕ್ ಇನ್ಸ್ಟಾದಲ್ಲಿ ಮುಗ್ದೋಗಿರುತ್ತೆ.
ಹಾಂ ಹಾಂ ನೀವು ನೋಡ್ತಿದ್ರ wrightnews. ಇತ್ತೀಚೆಗೆ ನಡೀತಿರುವಂತಹ ಅತ್ಯಾಚಾರಗಳು ಕೆಲವೊಂದು ಪ್ಲ್ಯಾಂಡು, ಕೆಲವೊಂದು ಬ್ಲ್ಯಾಕ್ ಮೇಲು, ಕೆಲವೊಂದು ಸಲ ಜೊತೆಯಲ್ಲೇ ಇರ್ತಾರೆ, ಏನೋ ಒಂದು ಕಡೆ ಆಫರ್ ಅವ್ರು ಮಾಡಿರ್ತಾರೆ, ಆ ಆಫರ್ನ ಅವರು ರೀಚ್ ಮಾಡೋಕ್ಕಾಗಿಲ್ಲ, ಆವಾಗ ಅತ್ಯಾಚಾರದ ಕೇಸ್ ಅಂತ ಹಾಕ್ಬೋದು. ಕೆಲವೊಂದು ಸಲ ನಿಜವಾಗ್ಲೂ ಕೂಡ ಆಗಿರ್ಬೋದು. ಈ ಎಲ್ಲ ಬೆಳವಣಿಗೆಗಳು ನೋಡಿದ್ರೆ ಸೊ ಏನು ಅನ್ಬೇಕು ಇದಕ್ಕೆಲ್ಲ? ಸೊ ಹಾಗೆ ಈಗ ಸಂಧ್ಯಾ ನಾಗರಾಜ್ ಅವರು ಇದ್ದಾರೆ. ಬೆಳವಣಿಗೆಗಳು ಸೊ ಏನು ಹೇಳ್ತೀರಿ?
ಡಿಫ್ರೆಂಟ್ ಟೈಪ್ಸ್ ಆಫ್ ಅತ್ಯಾಚಾರಗಳು,
ಡಿಫ್ರೆಂಟ್ ಟೈಪ್ಸ್ ಆಫ್ ಅತ್ಯಾಚಾರಗಳು.
ಡಿಫ್ರೆಂಟ್ ಟೈಪ್ಸ್ ಆಫ್ ಅತ್ಯಾಚಾರಗಳು, ಆನ್ಲೈನ್ ಅತ್ಯಾಚಾರ, ವಾಟ್ಸಪ್ ಅತ್ಯಾಚಾರ. ಈಗ ಅತ್ಯಾಚಾರ ಅಂತಾರೆ, ಆಮೇಲೆ ಯೂಟರ್ನ್ ಆಗ್ತಾರೆ.
ಹ್ಞೂ
ನಿಜವಾಗ್ಲೂ ಹೆಣ್ಣು ಮಕ್ಕಳ ಮೇಲೆ ಎಲ್ಲ ಅತ್ಯಾಚಾರ ಆಗ್ತಾ ಇದೆ, ಅದಕ್ಕೆ ಜಸ್ಟಿಸ್ ಸಿಗ್ತಾ ಇಲ್ಲ.
ಕರೆಕ್ಟ್.
ಎಕ್ಸಾಂಪಲ್ ನಮ್ಮ ಸೌಜನ್ಯ, ಮೊನ್ನೆ ಖುಷಿ, ಬಳ್ಳಾರಿ ನೇಹ,
ಹ್ಞೂ ಹ್ಞೂ ಓಕೆ. ಮೊನ್ನೆ ಅಷ್ಟೇ ಸೂಟ್ ಕೇಸಲ್ಲಿ ಪಾಪ.
ಹೌದು ಆಯ್ತಾ, ನಿನ್ನೆ ಚಂದಾಪುರ.
ಚಂದ.
ಸೊ ಈ ಮಂತಲ್ಲೇ ಎಷ್ಟು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಕೊಲೆ ಪ್ರಕರಣಗಳಾಗಿದೆ.
ಹ್ಞೂ ಹೌದು.
ನಿಜವಾಗ್ಲೂ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನ್ಯಾಯ ಸಿಗದಿರ ಇರೋದಕ್ಕೆ ಕಾರಣ ಈ ಆನ್ಲೈನ್ ಅತ್ಯಾಚಾರಗಳಿದ್ದಾವೆ ನೋಡಿ, ಜಸ್ಟ್ ಪಬ್ಲಿಸಿಟಿ ಅತ್ಯಾಚಾರ.
ಹೇಗೆ?
ಇವಾಗ ಏನಾಗ್ತದೆ, 2 ಡೇಸಿಂದ ಯಾವುದೋ ಒಬ್ಬ ನಟ ಯಾವನೋ ಚಾಟ್ ಮಾಡ್ದ, ಯಾವನೋ ಆನ್ಲೈನ್.
ಹ್ಞೂ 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 ಹ್ಞೂ
ನೋಡಿ ಸರ್, ಒಂದು ಹೇಳ್ತೀನಿ, ಇಲ್ಲಿ ನಾನೊಬ್ಬಳೇ ಹೆಣ್ಣು ತಪ್ಪು ಮಾಡೋಕ್ಕೆ ಸಾಧ್ಯ ಇಲ್ಲ, ನೀವು ಒಬ್ಬರೇ ಗಂಡು ತಪ್ಪು ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಒಂದು ಹೆಣ್ಣು ಗಂಡು ಸೇರಿದ್ರೇ ಅದು ತಪ್ಪಾಗೋದು.
ಹೌದು.
ಅದು ಹೆಂಗೆ ಅತ್ಯಾಚಾರ ಆಗತ್ತೆ?
ಹಾಂ, ಕರೆಕ್ಟ್. ಅವ್ರು ಕಮಿಟ್ ಆಗಿರ್ತಾರೆ.
ಡೆಫಿನೆಟ್ಲಿ ಹೆಂಗೆ ಅತ್ಯಾಚಾರ ಆಗತ್ತೆ?
ಹಾಂ
ಅತ್ಯಾಚಾರ ಅಂದರೆ ಏನು?
ಹ್ಞೂ
ಎಲ್ಲೋ ಶಾಲೆಗೆ ಹೋಗ್ತಾರೋ ಹೆಣ್ಣು ಮಗಳನ್ನ ಗೊತ್ತಿಲ್ದಿರ ಹೇಳ್ಕೊಂಡೋಗಿ ಅವಳನ್ನ ಅತ್ಯಾಚಾರ ಮಾಡಿ, ಬಲವಂತವಾಗಿ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಬಿಸಾಕ್ತಾರೆ, ಅದು ಅತ್ಯಾಚಾರ.
ಓಕೆ. ಈಗ ಬಲವಂತ ಮಾಡುವಂಥದ್ದು. ಹಾಂ, ಹ್ಞೂ ಓಕೆ.
ನಿಮ್ಮ ಗಂಡ ಇರೋ ಅವ್ರಿಗೆ ಹೆಂಡ್ತಿ ಇದ್ದಾಳಂತ ಗೊತ್ತಿರುತ್ತೆ, ಅವ್ನು ಮದ್ವೆ ಆಗಿರ್ತಾರಂತ ಗೊತ್ತಿರುತ್ತೆ, ಇವನಿಗೂ ಗಂಡ ಇರುತ್ತೆ ಅಂತ ಗೊತ್ತು, ನೀವಿಬ್ರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರ್ತೀರ, ವಾಟ್ಸಪ್ ಚಾಟು, ಹಾಯ್ ಬಾಯ್, ಮೋಜು ಮಸ್ತಿ, ರೊಮ್ಯಾನ್ಸ್ ಎಲ್ಲ ಹಾಗೆ ಕೊನೆಗೆ ಅವ್ನ ಕೈ ಬಿಡ್ತಾನೆ ಅನ್ನೋದು ಅತ್ಯಾಚಾರ.
ಗೊತ್ತು, ಗೊತ್ತಿರುತ್ತೆ. ಹ್ಞೂ ಹ್ಞೂ ಓಕೆ. ಹಾಂ, ಆಗಿರುತ್ತೆ. ಹ್ಞೂ
ಇದನ್ನ ಕೇಸ್ ತಗೊಳ್ಳೋರು ಎಂಥವ್ರು?
ಹ್ಞೂ ಹ್ಞೂ ಹ್ಞೂ
ಒಂದು ಕಾನೂನು ಮಹಿಳೆಯರ ಪರ ಇದೆ ಅಲ್ಲ, ನಾನು ಮಹಿಳಾ ವಿರೋಧಿ ಅಲ್ಲ, ಮಹಿಳೆಯರ ಪರ ಇದೆ ಅಲ್ಲ ಕಾನೂನು.
ಹ್ಞೂ ಕರೆಕ್ಟ್. ಹ್ಞೂ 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 ಕೆಲವೊಂದು ತಿದ್ದುಪಡಿ ಆಗಬೇಕಾ ಅಂತ.
ನಾನು ಹೆಣ್ಣು ಮಗಳು ಡೆಫಿನೆಟ್ಲಿ ಡೆಫಿನೆಟ್ಲಿ
ಹಾಂ, ಯಾಕಂದರೆ ಹೆಣ್ಮಕ್ಳ ಪರವಾಗಿ ನೀವು ಮಾತಾಡಬೇಕು ನಿಜ, ಆದರೆ ಹೆಣ್ಮಕ್ಳು ತಪ್ಪು ಮಾಡಿದಾಗಲೂ ಕೂಡ ಪರವಾಗಿ ಮಾತಾಡೋಂಥದ್ದೇನಿಲ್ಲ ಅಲ್ಲಿ.
ಸರ್. ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇದ್ದೀರ, ನಾನೊಂದು ಕೇಸಸ್ ತಗೊಳ್ತಾ ಇದ್ದೀನಿ, ಗಂಡ ಇದ್ದು ಹೆಂಡತಿ ಇದ್ದು ಅಕ್ರಮ ಸಂಬಂಧಗಳು.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ರಾಜಾರೋಷವಾಗಿ ಹೆಣ್ಣು ಮಕ್ಕಳು ಎಷ್ಟು ಧೈರ್ಯವಾಗಿ ನಾನು ಮೆಚ್ಯೂರ್ಡ್ ಆಗಿದ್ದೀನಿ, ನನ್ನ ಸ್ವತಂತ್ರ, ನನ್ನ ಇಚ್ಛೆ.
ಹ್ಞೂ
ಯಾಕೆ ಆ ಕಾನೂನೊಂದಿದೆ ಅಲ್ಲ ಮಹಿಳೆಯರಿಗೆ, ನಾನು ಏನು ಬೇಕಾದ್ರೂ ಮಾಡ್ಬೋದು, ನಾನು ಮೆಚ್ಯೂರ್ಡ್ ಅಂತ.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹ್ಞೂ
ಯಾಕೆ ಅದೇ ಕಾನೂನು ಗಂಡಸ್ಗೂ ಕೊಡಿಲ್ಲ, ರದ್ದು ಮಾಡಿ.
ಇದು ಮಾಡಿ.
ಆ ಒಂದು ಕಾನೂನು ಇಟ್ಕೊಂಡು ಪೊಲೀಸವ್ರು ಏ ಅವಳು ಇಷ್ಟ ಬಿಡಪ್ಪ ಹೋಗ್ಲಿ, ಅದೇ ಗಂಡ್ಸ್ ಮಾಡಿದ್ರೆ ಅದೊಂದು ಪೋಸ್ಕೋ ಕೇಸೋ ಮತ್ತೊಂದು ಕೇಸೋ ರೇಪ್ ಕೇಸೋ ಎಲ್ಲ ಥರ ಆಗ್ಬಿಡುತ್ತೆ.
ಕರೆಕ್ಟ್. ಹಾಂ ಹಾಂ ಹ್ಞೂ ಹ್ಞೂ ಕೇಸು, ಅತ್ಯಾಚಾರದ ಕೇಸು ಏನೋ ಆಗುತ್ತೆ ಆಗುತ್ತೆ.
ಇಲ್ಲಿ ಸಮಾನತೆ ಅನ್ನೋದು ಎಲ್ಲಿದೆ?
ಹ್ಞೂ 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 ಹ್ಞೂ
ನಾವು ನಮಗೆ ಬೇಕಾಗಿರೋದು ಈಕ್ವಾಲಿಟಿ ಅಲ್ವಾ? ಅದು ಗಂಡು ಹೆಣ್ಣು ಇಬ್ರು ತಪ್ಪು ಮಾಡಿರ್ತಾರೆ, ಒಬ್ಳೇ ತಪ್ಪು ಮಾಡಕ್ ಸಾಧ್ಯನೇ ಇಲ್ಲ.
ಹ್ಞೂ ಸಾಧ್ಯನೇ ಇಲ್ಲ. ನೀವು ಹೇಳ್ದಂಗೆ ಹಲವಾರು ವರ್ಷ ಜೊತೆನಲ್ಲೇ ಇರ್ತಾರೆ.
ಆಗಿದ್ರೆ ಎಸ್
ಸೊ ಏನೋ ಒಂದಷ್ಟು ದುಡ್ಡು ಡಿಮ್ಯಾಂಡ್ ಮಾಡ್ತಾರೆ. ಮೊನ್ನೆ ಕೂಡ ನಮ್ಮ ಹತ್ರ ಬಂದು ಒಂದಷ್ಟು ದುಡ್ಡು ಡಿಮ್ಯಾಂಡ್ ಮಾಡ್ತಾರೆ, ಅವ್ನಿಗೆ ಅದು ಕೊಡೋದಕ್ಕೆ ಆಗಲ್ಲ, ಅವ್ನು ಬ್ರೇಕಪ್ ಆಗ್ಬಿಡ್ತಾನೆ.
ಹೌದು
ಆಕೆ ಸ್ವಲ್ಪ ವರ್ಷಗಳಾದಮೇಲೆ ಅತ್ಯಾಚಾರದ ಕೇಸ್ ಹಾಕ್ತಾರೆ, ಬಟ್ ನಿಂತ್ಕೊಳ್ಳುತ್ತೆ.
ಸರ್, ಇದೊಂಥರ ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ.
ಹೆಂಗೆ? ಹ್ಞೂ ಅಲ್ಲಿ ಈ ಪುರುಷಂದು ಮರ್ಯಾದೆ ಏನಾಗಬೇಕು?
ಇವಾಗ ಏನಾಗತ್ತಂದ್ರೆ
ಆ ಮಹಿಳೆ ತಪ್ಪು ಅಂತ ಹೇಳೋದ, ಪುರುಷನ್ ತಪ್ಪು ಅಂತ ಹೇಳೋದ?
ಇಬ್ಬರದು ತಪ್ಪು.
ಬಟ್ ಅತ್ಯಾಚಾರ ಅಂತ ಕೇಸ್ ಆಗ್ತಾಳೆ, ಅವ್ರಿಗೇನು ಮನಸ್ಸು ಚುಚ್ಚಲ್ವಾ?
ನೀನು ಅವಳ ಸವಾಸ ಮಾಡುವಾಗ ನೀನು ತಿಳ್ಕೊಂಡಿರ್ಬೇಕು, ನಿನಗೂ ಬುದ್ಧಿ ಇರಬೇಕು.
ಹ್ಞೂ
ಮಾಸ್ಟರ್ ಡಿಗ್ರಿ ಓದ್ಬಿಟ್ರಲ್ಲ, ಪ್ರಜ್ಞಾ ಇರಬೇಕು, ಪ್ರಜ್ಞಾವಂತರಾಗಬೇಕು.
ಹ್ಞೂ ಹ್ಞೂ
ನೀನು ಅಷ್ಟೇ, ಅವಳು ಅವನ ಸವಾಸ ಮಾಡೋ ಇಬ್ಬರಿಗೂ ಜ್ಞಾನವಂತರಲ್ಲ, ಪ್ರಜ್ಞಾರವರಲ್ಲ, ಸಮಾಜದ ಬಗ್ಗೆ ಕಳಕಳಿ.
ಹ್ಞೂ
ಹಂಗಾದ್ರೆ ಒಂದು ಬೆಡ್ರೂಮು, ಒಂದು ಬೆಡ್ಡು, ಅಲ್ಲಿರುವಂಥ ಸಂಬಂಧ ಬಂದಿದ ತಕ್ಷಣ ಎಲ್ಲ ಮರ್ತೋಗ್ತೀರಾ?
ಹ್ಞೂ ಹ್ಞೂ
ಕಾನೂನಿನದ್ ಮರ್ತೋಗ್ತೀರಾ? ಕಾನೂನು ಬಗ್ಗೆ ಭಯ ಇಲ್ವಾ? ನಾಳೆ ದಿವಸ ಇವಳನ್ನ ಮುಟ್ಟಿದ್ರೆ ಏನಾಗತ್ತೆ, ನಾನು ಹೆಂಡತಿ ಇದ್ಕೊಂಡು ಅಲ್ವಾ ಸರ್?
ಹ್ಞೂ ಓಕೆ.
ಎಲ್ಲರಿಗೂ ಭಯ ಇರ್ಬೇಕು. ಇಲ್ಲಿ ಕಾನೂನು ಮೇಲೆ ಭಯನೇ ಇಲ್ಲ.
ಹ್ಞೂ
ಫಸ್ಟ್ ಆಫ್ ಆಲ್ ನಾನು ರಿಕ್ವೆಸ್ಟ್ ಮಾಡೋದು, ಹೆಣ್ಣು ಮಕ್ಕಳ ಮೇಲೆ ಇರುವಂಥ ಕಾನೂನು, ಹೆಣ್ಣು ಮಕ್ಕಳ ಮೇಲೆ ಏನು ಕಾನೂನಿದೆ, ನನ್ನ ಸ್ವತಂತ್ರವಾಗಿ ನಾನು ಎಲ್ಲಾದರೂ ಬದುಕ್ಬೋದು, ಏನಾದರೂ ಮಾಡ್ಬೋದು, ನಾನು ಎಷ್ಟು ಅಕ್ರಮ ಸಂಬಂಧ ಆದರೂ ಇಟ್ಕೊಬೋದು, ಎಷ್ಟು ಲಿವಿಂಗ್ ಟುಗೆದರ್ ಆದರೂ ಇಟ್ಕೊಬೋದು, ನಾನು ಯಾವನ ಜೊತೆ ಆದರೂ ಹೋಗ್ಬೋದು, ಅದು ನನ್ನ ಫ್ರೀ.
ಹ್ಞೂ ಕರೆಕ್ಟ್, ಮಾಡ್ಬೋದು. ನೀನು ಯಾಕೆ? ಹ್ಞೂ
ಅದು ರದ್ದು ಮಾಡಿ, ರದ್ದು ಮಾಡಿ ಫಸ್ಟ್ ಅದು.
ಹ್ಞೂ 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 ಹ್ಞೂ
ಅದೇ ಒಬ್ಬ ಗಂಡ್ಸ್ ತಪ್ಪು ಮಾಡಿದ ತಕ್ಷಣ ಅವ್ನು ಹೇಳಿ ಜೈಲ್ಗೆ ಹಾಕು, ಅತ್ಯಾಚಾರ, ರೇಪ್ ಕೇಸು ಎಲ್ಲ ಥರ ಹಾಕು, ರುಬ್ಬಿ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಟ್ಟಿರ್ತೀರಾ?
ಹ್ಞೂ ಹ್ಞೂ ಕೊನೆಯವರೆಗೂ ಅತ್ಯಾಚಾರಿ ಅಂತಲೇ ಅವನಿಗೆ ಹೆಸರಾಗ್ಬಿಟ್ಟಿರುತ್ತೆ.
ಹೆಣ್ಣು ಮಕ್ಳಿಗೆ ಯಾಕಿಲ್ಲ? ಹೌದು, ರೇಪ್ ಇಬ್ರು ಮಾಡಿರ್ತಾರೆ.
ಹ್ಞೂ ಅಲ್ಲಿ ಕಾನೂನು ಇದೆ ಅಂದ ಮಾತ್ರಕ್ಕೆ ಹೆಣ್ಮಕ್ಳು ಈ ಥರ ಎಲ್ಲ ಮಿಸ್ಯೂಸ್ ಮಾಡ್ಕೊಳ್ಬೋದಾ?
ತುಂಬ ಸರ್, ನಾನು ಮಹಿಳೆ ವಿರೋಧಿ ಅಲ್ಲ.
ಈಗ ಎಷ್ಟೋ ಜನ ಹೆಣ್ಮಕ್ಳು ಮನೆಯಲ್ಲಿ ಈಗಲೂ ಕೂಡ ಇದ್ದಾರೆ. ಈಗ ಎಲ್ಲಿಂದನೋ ನೋಡಿ ಬೆಂಗಳೂರಿಗೆ, ಇವತ್ತು ನಾವು ಬೆಂಗಳೂರಲ್ಲಿದ್ವಿ, ಕರ್ನಾಟಕದ ಎಲ್ಲ ಭಾಗದಿಂದ ಕೂಡ ಬೆಂಗಳೂರಿಗೆ ಹೆಣ್ಮಕ್ಳು ಬರ್ತಾರೆ. PGಲಿ ಇರ್ತಾರೆ, ಕಷ್ಟಪಟ್ಟು ಓದ್ಕೊಂಡು ಇಲ್ಲೇ ಕೆಲಸ ಮಾಡ್ಕೊಂಡು ಪ್ರತಿ ವೀಕೆಂಡ್ ಬಂದ ತಕ್ಷಣ ಅಪ್ಪ ಅಮ್ಮ ನೋಡೋದಕ್ಕೆ ಇಮಿಡಿಯೇಟಾಗಿ ಮನೆಗೆ ಹೋಗ್ತಾರೆ, ಕಷ್ಟ ಸುಖಕ್ಕೆ ಭಾಗಿಯಾಗ್ತಾರೆ, ಬರ್ತಾರೆ.
ಹೌದು,
ಅಂಥ ಹೆಣ್ಮಕ್ಳು ಕೂಡ ಲೆಕ್ಕವಿಲ್ಲದಷ್ಟು ಜನ ಇದ್ದಾರೆ. ಅದು ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ಹೆಣ್ಮಕ್ಳು ಮಾಡೋಂಥ ಕೆಲವೊಂದು ಎಕ್ಸಾಂಪಲ್ಗಳಿಂದ ಈ ಒಂದು ಕೆಟ್ಟ ಹೆಸರು ಬರ್ತಿದೆಯಾ ಅಂತ.
ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕು ಒಳ್ಳೆತನಕ್ಕೆ ಯೂಸ್ ಮಾಡ್ಕೊಳ್ಬೇಕು.
ಹ್ಞೂ ಹ್ಞೂ
ಇವತ್ತು ಏನೇನು ಈ ಅತ್ಯಾಚಾರ, ಲಿವಿಂಗ್ ಟುಗೆದರ್, ರಿಲೇಷನ್ಶಿಪ್ಪು, ಲವ್ ಎಲ್ಲ ಆಗ್ತದಲ್ಲ, it's all because of ಇನ್ಸ್ಟಾಯಿಂದ just 1-2 ಡೇಸಲ್ಲಿ ಪರಿಚಯ ಆಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಬೇಗ ಬೆಡ್ಡು, ರೂಮು, ಮೈ ಎಲ್ಲ ಶೇರ್ ಮಾಡಿರ್ತೀರಾ ಅಂದರೆ ನೀವೆಂಥವ್ರು?
ಹ್ಞೂ ಹ್ಞೂ
ನೀವೆಂಥವ್ರು? ಜೊತೆಲಿ ಹುಟ್ಟಿರೋರೇ ನಮ್ಗಾಗೋದಿಲ್ಲ, ಜೊತೆಲಿ ಹುಟ್ಟಿರೋರ್ ಸಂಬಂಧಿಕರೇ ನಮಗೆ ಶತ್ರು ಇರೋಗ.
ಹ್ಞೂ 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 ಹ್ಞೂ
ಯಾವನೋ ನಿನ್ನೆ ಮೊನ್ನೆ ಆ ರೀಲ್ಸ್ ನೋಡಿದ ತಕ್ಷಣ ಆಯ್ ಬಾಯ್ ಲವ್ ಅಂತ ಆಗಿದ ತಕ್ಷಣ ನೀವು ಹೋಗೋರು ಎಂಥವ್ರು?
ಹ್ಞೂ ಓಕೆ, ಅದು ಶಾರ್ಟ್ ಟೈಮೇ ಇರುತ್ತೆ ರಿಲೇಷನ್ಶಿಪ್ಪು.
ವೆರಿ ಶಾರ್ಟ್ ಟೈಮ್.
ಹಾಂ, ಟಕ್ ಅಂತ
ಇವತ್ತೆಲ್ಲ ಕುಟುಂಬಗಳು ಬೀದಿಗೆ ಬರ್ತಾ ಇರೋದೇ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಿಂದ. ನಾವು ಯೂಸ್ ಮಾಡ್ತೀರಿ ಸರ್, ಯಾವ್ದಕ್ಕೆ ಬೇಕೋ ಅದಕ್ಕೆ ಯೂಸ್ ಮಾಡ್ತೀರಿ.
ಹ್ಞೂ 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 ಹ್ಞೂ
ನಾನು ರೀಲ್ ಹಾಕ್ತೀನಿ ಸರ್, ಯಾವ್ದು ಬೇಕೋ ಅದು ಹಾಕ್ತೀನಿ, ನಾನು ಎಕ್ಸ್ಪೋಸ್ ಮಾಡೋದಿಲ್ಲ, ಬೇರೆ ರೀತಿ ನಾನು ಎಲ್ಲೂ ತೋರಿಸೋದಿಲ್ಲ.
ಹ್ಞೂ
What we want to give for the society ಅದು ನಾವು ಕೊಡ್ತಾ ಇಲ್ಲ.
ಹ್ಞೂ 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 ಹ್ಞೂ
ಇವತ್ತು ಇದನ್ನ ನೋಡಿ, ಅತ್ಯಾಚಾರ ಅನ್ನೋ ಪದ ನೋಡಿ, ಏ ಏನಿದೆ ಅತ್ಯಾಚಾರ, ನಾನು ಒಂದ್ಸಲ ಪ್ರಯತ್ನ ಮಾಡೋಣ ಅನ್ನೋಂಥವ್ರು ಇದ್ದಾರೆ ಇವ್ರು ಮಾಡ್ತಾ ಇರೋವಂಥದಕ್ಕೆ.
ಹ್ಞೂ ಓಕೆ.
ಡೆಫಿನೆಟ್ಲಿ ಇವಾಗ ಒಬ್ಬ ಮಾಧ್ಯಮದಲ್ಲಿ ಬಂದಿದ್ದಾನೆ ಅಂದ್ರೆ, ಏ ನಾನು ಒಂದ್ಸಲ ಮಾಧ್ಯಮದಲ್ಲಿ ಕಾಣಿಸ್ಕೊಬೇಕಲ್ವಾ, ನಾನು ಒಂದು ಕ್ರೈಮ್ ಮಾಡೋಣ ಅನ್ನೋಂಥ ಕ್ರೈಮ್ಸ್ ಇನ್ಕ್ರೀಸ್ ಆಗ್ತಾ ಇದೆ.
ಹ್ಞೂ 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 ಓಕೆ, ನೆಗೆಟಿವ್ ಬಂದ್ರೇ ಒಂದಷ್ಟು ಹೆಸರಾಗ್ಬಿಡುತ್ತೆ ಅನ್ನುವಂಥದ್ದು ಕೆಲವ್ರಿಗೆ.
ಏನ್ ಎಸ್ ಸರ್, ನೆಗೆಟಿವ್
ಹಾಂ, ಈಗ ಇವಾಗಲೂ ಕೂಡ ನಿನ್ನೆಯಿಂದನೂ ಕೂಡ ಒಂದು ಮೀಡಿಯಾಗಳ ಒಂದಷ್ಟು ಬರ್ತಾ ಇದೆ, ಯಾವುದೋ ನಟ ನಟಿ ಆತನ ಅಂದ್ಕೊಂಡು. ಸೊ ಅವರು ಸಾರಿನೂ ಕೂಡ ಕೇಳಿದ್ರು ಅವರು. ಇದಕ್ಕೆಲ್ಲ ಈ ಕಾರಣ ಏನು, ಇದಕ್ಕೆಲ್ಲ ಏನು?
ಒಂದ್ ಏನ್ ಗೊತ್ತಾ ಸರ್, ಇವಾಗ ಆ ಹೆಣ್ಣು ಮಗಳು ಅವಳಿಗೆ ಗೊತ್ತು ಅವ್ನು ಮದ್ವೆ ಆಗಿದ್ದಾನೆ ಅಂತ ಹೇಳಿ, ಹೆಂಡತಿ ಇದ್ದಾರಂತ ಗೊತ್ತು, ಅವನಿಗೂ ಗೊತ್ತು ಇವಳು ಈ ಥರ ಇದ್ದಾಳೆ ಅಂತ ಹೇಳಿ.
ಹ್ಞೂ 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 ಹ್ಞೂ
ನೀವಿಬ್ರು ಚಾಟ್ ಮಾಡೋಗ, ನೀವಿಬ್ರು ಜೊತೇಲಿ ಓಡಾಡೋಗ, ಲವ್ ಲವಿ ಡವಿ ಎಲ್ಲ ಮಾಡೋಗ ಇಲ್ದಿರ ಇದ್ದಿದ್ದು, ಎಷ್ಟು ಒಂದು 2-3 ಇಯರ್ಸ್ ರಿಲೇಷನ್ಶಿಪ್ ಏನೋ ಇದ್ಕೊಳ್ಳಿ, ಆವಾಗಿಲ್ದಿದ್ದು ಸಡನ್ನಾಗಿ ಈಗ ಅತ್ಯಾಚಾರ ಅನ್ನೋ ಪದ ಯಾಕೆ ಬಂತು?
ಜೊತೆಲಿ ಓಡಾಡಬೇಕು. ಹ್ಞೂ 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 ಹ್ಞೂ
ನೀನು ಅವ್ನು ಚಾಟ್ ಮಾಡೋಗ ನೀನು ಚಾಟ್ ಮಾಡಿರ್ತೀಯ, ಅವ್ನು ಕರೆದೋಗಿ ನೀನು ಹೋಗಿರ್ತೀಯ.
ಹ್ಞೂ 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 ಹ್ಞೂ
ಅತ್ಯಾಚಾರ ಅನ್ನೋ ಪದಕ್ಕೆ ಇವ್ರು ಈ ಥರ ಮಿಸ್ಯೂಸ್ ಮಾಡ್ತಾ ಇರೋದ್ರಿಂದ ರಿಯಲ್ ಅತ್ಯಾಚಾರ ಆಗಿರುವಂಥ ಹೆಣ್ಣು ಮಕ್ಕಳಿಗೆ ನ್ಯಾಯನೇ ಸಿಗ್ತಾ ಇಲ್ಲ.
ಹ್ಞೂ ಕರೆಕ್ಟಾಗಿ ಹೇಳಿದ್ರು, ಕರೆಕ್ಟ್ ಕರೆಕ್ಟ್.
ಇವತ್ತು ಎಲ್ಲ ಮಾಧ್ಯಮಗಳು ವಿಪರ್ಯಾಸ ಏನು ಅಂದ್ರೆ, ಎಲ್ಲ ಮಾಧ್ಯಮಗಳು ಆ ಕುಲದಲ್ಲಿ ಕೀಳು ಯಾವುದು ಅನ್ನೋದಲ್ವಾ ಅದು ಮೂವಿ ಅವನ ಬಗ್ಗೆ ತೋರಿಸ್ತಾ ಇದಾರಲ್ಲ.
ಹ್ಞೂ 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 ಮೂವಿ ರಿಲೀಸ್ ಆಗ್ತದೆ ಇವತ್ತು. ಹಾಂ.
ಪ್ರತಿಯೊಂದು ಮಾಧ್ಯಮ ಸರ್, ಡಿಜಿಟಲ್ ಇರಲಿ ಸ್ಯಾಟಲೈಟ್, ಪ್ರತಿಯೊಂದು ಮಾಧ್ಯಮದಲ್ಲಿ ಪ್ರಸಾರ ಆಗ್ತಾ ಇದೆ.
ಹ್ಞೂ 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 ಹ್ಞೂ
ಬಟ್ ಎಲ್ಲೂ ಕೂಡ ಸೌಜನ್ಯದಾಗ್ಲಿ, ಖುಷಿದಾಗ್ಲಿ, ಇಲ್ಲ ಹುಬ್ಬಳ್ಳಿ ನೇಹಾದಾಗ್ಲಿ ಈ ಥರ ನಿರಂತರ ಪ್ರಚಾರ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಹೇಳಿ? ಅವಶ್ಯಕತೆ ಇಲ್ಲ. ಅದು ರಿಯಲ್ ಅತ್ಯಾಚಾರ, this is ಫೇಕ್ ಅತ್ಯಾಚಾರ.
ಹ್ಞೂ ಹ್ಞೂ ಹ್ಞೂ
ಅದು ರಿಯಲ್ ಅತ್ಯಾಚಾರ, ಅದು ರಿಯಲ್ ಅತ್ಯಾಚಾರ.
ಹ್ಞೂ ಇದು ಕಮಿಟೆಡ್.
ಹೊರಗಡೆ ಬಂದ್ರೆ ಸತ್ಯ ಗೊತ್ತಾಗ್ಬಿಟ್ರೆ ಸರ್, ಇದು
ಹಾಂ, ಓಕೆ. ಹ್ಞೂ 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 ಅಂದರೆ ಈ ಹೆಣ್ಣು ಮಕ್ಕಳು ಕಾನೂನನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ.
ಕಮಿಟೆಡ್. ತುಂಬ ತುಂಬ
ಹ್ಞೂ ಏಕೆ ನಿನ್ನೆ ಮೊನ್ನೆ ಆಗಿರೋ ಇನ್ಸಿಡೆಂಟ್ಗಳು ಕೂಡ ನಮಗೆ ಕಣ್ಮುಂದೆನೇ ಇದೆ.
ಸರ್, ಹೆಣ್ಣು ಮಕ್ಕಳು ಭಯಂಕರ ಕಾನೂನನ್ನ ಮಿಸ್ಯೂಸ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಫಸ್ಟು ಮಹಿಳೆಯರಿಗೆ ಇರುವಂಥ ಸಪ್ರೇಟ್ ಕಾನೂನನ್ನ ರದ್ದು ಮಾಡಬೇಕು. ಪುರುಷರು ಮಹಿಳೆಯರು ಇಬ್ಬರು ಸಮಾನತೆ, ಈಕ್ವಾಲಿಟಿ ಅನ್ನೋದಿರಬೇಕು. ನಾವು ಹೇಳ್ತಿರಲ್ಲ, ಹೆಣ್ಣು ಮಕ್ಕಳಿಗೆ ಸ್ವತಂತ್ರ ಬಂದಿಲ್ಲ, ಸ್ವತಂತ್ರ ಬಂದಿಲ್ಲ, ನಾವು ಹೆಂಗ್ ಬದುಕಕ್ಕೂ ಸಾಧ್ಯ ಇಲ್ಲ ಅಂತ ಹೇಳಿ.
ಹ್ಞೂ
ಹೆಣ್ಮಕ್ಳಿಗೆ ಸ್ವತಂತ್ರ ಬಂದಿಲ್ಲ, ಸ್ವತಂತ್ರ ಬಂದಿಲ್ಲ, ಹೆಣ್ಣು ಮಕ್ಕಳಿಗೆ ಸ್ವತಂತ್ರ ಇದೆ. ಯಾವ ರೀತಿ ಆದಂತ ಅದನ್ನು ಉಪಯೋಗಿಸ್ಕೊಳ್ತಾ ಇಲ್ಲ, ಎಲ್ಲಾನು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಅಂದರೆ ದುರ್ಬಳಕೆ
ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಸರ್, ಇನ್ಸ್ಟಾ ಫೇಸ್ಬುಕ್ ಅನ್ನೋದು ಮದ್ವೆ, ಫಸ್ಟ್ ನೈಟ್, ಲವ್ ಎಲ್ಲ ಇನ್ಸ್ಟಾ ಫೇಸ್ಬುಕ್ ಅಲ್ಲಿ ಮುಗ್ದೋಗಿರುತ್ತೆ.
ರೊಮ್ಯಾನ್ಸ್ ಎಲ್ಲ ಮುಗ್ದೋಗ್ಬಿಡುತ್ತೆ.
ಎಲ್ಲ ಮಗುನ ಎತ್ತೋದಿಂದ ಇರೋದ್ರ ಪ್ರತಿ ಒಂದು ಫೇಸ್ಬುಕ್ ಇನ್ಸ್ಟಾದಲ್ಲಿ ಮುಗ್ದೋಗಿರುತ್ತೆ.
ಅಲ್ಲ, ಆಮೇಲೆ
ನಾನು ಹೇಳೋದು, ಯಾವುದೋ ಒಂದು ನಾವು ಬ್ಯಾಡ್ ಕಮೆಂಟ್ ಆಗಿದ ತಕ್ಷಣ ರಿಪೋರ್ಟ್ ಆಗುತ್ತೆ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ. ಯಾಕೆ ಅಂತ ಒಂದು ರೀಲ್ಸು ಅಷ್ಟು ಎಕ್ಸ್ಪೋಸು, ನ್ಯೂಡ್ ಆಗಿ ಟೂ ಪೀಸಸ್ ಹಾಕು, ಅಂಥದಕ್ಕೆ ರಿಪೋರ್ಟ್ ಮಾಡಿ ಅಂಥದ್ದು ಹಾಕೋಕೆ ಅವಕಾಶನೇ ಕೊಡಬೇಡಿ.
ಇದು wrightnews.